ಸಭಾ ಪಂಡಿತರಲ್ಲಿ
ಹೌದು.
ಇಲ್ಲಿ ಕೂಡಿರತಕ್ಕಂಥ ಸಮಸ್ತೆಯನ್ನು ಆತ್ಮೀಯ ಬಂಧುಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮೂರನೇ ಸಂದಿನ ವಂದನೆಗಳನ್ನಾದರೂ ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಹಿಂಗಿಳ್ತಾರ ಬೀರುವಣ್ಣ.
ಏನಂತ ಹೇಳ್ತಾರಪ್ಪ ಮಹಾತ್ಮರ ಮಾತಾ?
ಹಳ್ಳದ ಹೊಲ ಮಾಡಿ ಬೆಳ್ಳನೆಡತ್ತವನ್ನ ಕಟ್ಟಿ,
ಕಟ್ಟಿ
ಹಳ್ಳದ ಹೊಲ ಮಾಡಿ ಬೆಳ್ಳನೆಡತ್ತವನ್ನ ಕಟ್ಟಿ ಮೆಳ್ಳಗಣ್ಣಿನ ಸೊಸಿ ಮನೆಗೆ ಬಂದರೆ ಬೆಳಕಿಂಡಿಲವನ್ನ ಸುರಿದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹಿಂಗ್ ಮಾಡಿ ಯಾರಿಗಾರ ಕೂಡಿ ಹೆಂಡತಿ ಮಾಡಿಟ್ರೆ ಅಂತ ನಾ ಆತೀನಿ.
ಅವರವ್ರ ಹಣೆ ಬರದೊಳಗ ಅವ್ರವ್ರ ಕಾಲ್ ತಕ್ಕಂಗ ಆಗ್ತಿರ್ತದ.
ಹೌದ್ ಆಗ್ತದ್ರಿಪ್ಪ.
ಆಗ್ಬೇಕತ್ತಂದ್ರ ಆಗೋದಿಲ್ಲ, ಬಿಡ್ಬೇಕತ್ತಂದ್ರ ಬಿಡುದಾಗೋದಿಲ್ಲ.
ಹೌದ್ ಹೌದ್.
ಅದಕ್ಕೆ ಒಂದು ಮಾತಿನ ತಾತ್ಪರ್ಯ ಹಿಂಗೈತಿ.
ಹ್ಯಾಂಗ್ರಿಪ್ಪ?
ಗುರುವ ಗುರಿ ಅಂತಕ್ಕಂಥದ್ದು ಮನುಷ್ಯನಿಗಿತ್ತಂದ್ರ ಗುರು ಅಂತಕ್ಕಂಥ ಬೆನ್ನಿಗಿರ್ತಾನಂತ ಹೇಳಿ.
ಹೌದ್ ಇರ್ತಾನ್ರಿಪ್ಪ.
ಗುರಿ ಅಂತಕ್ಕಂಥದ್ದು ಮುಂದಿತ್ತಂದ್ರ ಗುರು ಅಂತಕ್ಕಂಥದ್ದು ಬೆನ್ನಿಗಿತ್ತ ಹೇಳ್ಯಾರ.
ಹಾ ಹೌದ್ ಹೌದ್.
ಯಾಕೆ ಈ ಮಾತು ಹೇಳೋದಂತ ಕೇಳಿದ್ರ,
ಯಾಕ್ರಿಪ್ಪ?
ಎಲ್ಲರಿಗೆ ಗುರು ಅದಾರ, ಎಲ್ಲರಿಗೆ ಗುರುಗಳು ಬೇಕಿ, ಹೌದಿಲ್ಲ?
ಹಾ ಗುರು ಅದಾನ. ಹಾ ಹೌದ್.
ಸಣ್ಣವರಿಗೆ ದೊಡ್ಡವರಿಗೆ ಅವರಿಗೆ ಇವರಿಗೆ ಅನ್ನೋದು ಎಲ್ಲರಿಗೆ ಗುರುಗಳು ಬೇಕಿ.
ಗುರುಗಳು ಬೇಕರಿಪ್ಪ.
ಎಲ್ಲರೂ ಗುರುಗಳು ಮಾಡ್ಕೋತಾರ ನೋಡು.
ಹಾ
ಒಮ್ಮೆ ಏನಾಗಿತ್ತ ಕೇಳಿದ್ರ,
ಏನಾಗಿತ್ರಿಪ್ಪ?
ಒಬ್ಬರು ಗುರುಗಳು ಮಾಡ್ಕೊಂಡಿದ್ರು.
ಹಾ ಹಾ.
ಆ ಭಕ್ತನ ಮನೆಗೆ ಆ ಗುರುಗಳು ಬರ್ಲಾರೆ 10 ವರ್ಷ ಆಗಿತ್ತು.
ಏನೋ ಭಕ್ತರ ಮನೆಗೆ.
ಭಕ್ತನ ಮನೆಗೆ ಗುರುಗಳು ಬರ್ಲಾರೆ 10 ವರ್ಷ ಆಗಿತ್ತು.
ಹೌದ್. ಹಾ
ಅವಾಗ ಆ ಭಕ್ತಗೆ ಹೆಂಗಾಗಿತ್ತ ಕೇಳಿದ್ರ,
ಹ್ಯಾಂಗಾಗಿತ್ರಿಪ್ಪ?
8 ದಿವಸ ದುಡದನತ್ತಂದ್ರ 8 ದಿವಸ ಮನೆಯೊಳಗೆ ಕೂತು ಉಳ್ಳಾಕ ನಡೀತಿತ್ತು, ದುಡಿದ್ರೆ ಸಾಗ್ತಿತ್ತು, ದುಡ್ಲಿಕ್ಕಿಲ್ಲ.
ಹಾ ಹೌದ್. ಹಾ
ಅವಾಗ ಭಕ್ತ ತಿಳ್ಕೊಂಡ 10 ವರ್ಷ ಆಯ್ತು ನಮ್ಮ ಮನೆ ಗುರುಗಳು ಬಂದಿಲ್ಲ ನೋಡು, ಇದು ಗುರುಗಳಿಗೆ ಬಿಟ್ಟಿನ ತಿಳ್ಕೊಂಡ ನನಗೆ ಹಿಂಗಾಗ್ತದೇನು ಹಿಂಗ ಸಂಶಯ ಮಾಡಿಕೊಂಡು ಅವ ಗುರುಗಳಿಗೆ ಇವತ್ತು ಕರೆಸೇ ತೀರ್ಬೇಕು ತಿಳ್ಕೊಂಡು ಗುರುಗಳಿಗೆ ಹೋಗಿ ಹೇಳಿ ಬಂದಯಪ್ಪ, ನಮ್ಮ ಮನೆಗೆ ಬರ್ಲಾರ ನೀವು 10 ವರ್ಷ ಐತ್ರಿ, ನೀವು ನಮ್ಮ ಮನೆಗೆ ಬರ್ಬೇಕ್ರಿ ಅಂತ ಹೇಳ್ದ.
ಹಾ ಹೌದ್ ಹೌದಿಪ್ಪ. ಹಾ ಹೌದ್. ಹಾ ಹೌದ್. ಹಾ ಬರ್ಬೇಕ್ರಿ ಇವತ್ತು ನಮ್ಮ ಮನೆಗೆ.
ನಮ್ಮ ಮನೆಯೊಳಗೆ ಪಾದ ಪೂಜೆ ಮಾಡ್ಕೊಂಡು ಅನ್ನ ಪ್ರಸಾದ ತಗೊಂಡು ಬರ್ಕತ್ರಿಪ್ಪ ಅಂದ.
ಹೌದ್.
ಆಯ್ತ ತಿಳ್ಕೊಂಡು ಆ ಗುರುಗಳು ಹೆಂಗ ಅಂತ ಕೇಳಿದ್ರ,
ಹ್ಯಾಂಗ್ರಿಪ್ಪ?
ಭಕ್ತರ ಕಣ್ಣಾಗಿನ ನೀರು ಒರೆಸುವಂತ ಗುರು ಆಗ್ಬೇಕರೆ, ಭಕ್ತರ ಕಣ್ಣಾಗಿನ ನೀರು ತರಿಸುವಂತ ಗುರು ಆಗಬಾರ್ದು.
ಗುರು ಆಗಬಾರ್ದಪ್ಪ. ಹೌದ್ ಹೌದ್.
ಅವಾಗ ಆ ಗುರು ಇದ್ದವ ತನ್ನ ಕೈಯನ್ನು ಶಿಷ್ಯಂದ್ರಿ ಕರ್ಕೊಂಡು ಭಕ್ತರ ಮನೆಗೆ ಬಂದ.
ಹಾ ಬಂದ್ರಿಪ್ಪ.
ಜಾಮ ಜಳಕ ನೇಮ ನಿಷ್ಠೆ ಮುಗೀತು.
ಹೌದ್.
ಅವಾಗ ಭಕ್ತ ಇದ್ದವ ಎಡೆ ಮಾಡಿಕೊಂಡು ತಂದು ಗುರುಗಳ ಮುಂದೆ ಇಟ್ಟ, ಪಾದ ಪೂಜೆ ಮುಗೀತು.
ಹಾ ಹೌದ್.
ಅವಾಗ ಯಪ್ಪ ನೀವು ಅನ್ನಪ್ರಸಾದ ಮಾಡ್ರಿ ಅಂತ ಹೇಳ್ದ.
ಹಾ
ಅವಾಗ ಭಕ್ತಿಗೊಂದು ಮಾತು ಕೇಳ್ತಾನ ಗುರುವ, ಏನೋ ನಿನ್ನ ಮನೆಗೆ ಬರ್ಲಾರ ಏಸು ವರ್ಷ ಆಯ್ತಂದವ.
ಏನತ್ರಿ? ಹಾ
ಹಿಂಗ ಅಂದ ಕೂಡ್ಲೆ ಅವ ಅಂದ, ಯಪ್ಪ 10 ವರ್ಷ ಐತ್ರಿ ಅಂದವ.
ಹೌದು ಹೌದು.
ನಾ ನಿನ್ನ ಮನೆಗೆ ಬಂದನತ್ತಂದ್ರ ನನಗೆ ನೀ ಏನೇನು ಕೊಟ್ಟು ಹಚ್ಚಗುಡ್ತಿ ಅಂತೇಳಿ ಭಕ್ತನ ಬೈಲಿ ಕೇಳವ.
ಹೌದು ಹೌದು ಗುರುವ.
ಅವಾಗ ಭಕ್ತ ಅಂದ, ಯಪ್ಪ ನೀ ನನ್ನ ಮನೆಗೆ ಬಂದಂದ್ರ ಒಂದು ಚೀಲ ಜ್ವಾಳ, ಒಂದು ಚೀಲ ಗೋಧಿ, ಒಂದು ಚೀಲ ಅಕ್ಕಿ, ಮ್ಯಾಗ 1100 ರೂಪಾಯಿ ಕೊಡ್ತಿದ್ದೆಪ್ಪ ಅಂದವ.
ಹಾ. ಹೌದು ಹೌದು ಹೌದು, ವರ್ಷಿಗಿಟ್ಟು ಕೊಡ್ತಿದ್ದಪ್ಪ.
ವರ್ಷಿಗೆ ನಾ ಇಟ್ಟು ಕೊಡ್ತಿದ್ದೆಪ್ಪ ಅಂದ. ನಾನ್ ನಿನ್ನ ಮನೆಗೆ ಬರ್ಲಾರ ಎಷ್ಟು ವರ್ಷ ಐತ ಅಂದವ.
ಹಾ ಹಾ.
ಯಪ್ಪ 10 ವರ್ಷ ಐತ್ರಿ ಅಂದ.
ಹಾ.
10 ವರ್ಷಿಗೆ ಎಟ್ಟಾತದ ಮಾಲ?
ಹಾ.
30 ಚೀಲ ಮಾಲ ಆಯ್ತು, 11,000 ರೂಪಾಯಿ ರೊಕ್ಕ ಆಯ್ತು.
ಹೌದು ಹೌದು
ಇಟ್ಟೆಲ್ಲ ನಾನು ಕೊಡ್ತೀನಿ, ನನಗೆ ಮಾತು ಕೊಡು, ನಾ ಇಲ್ಲಿ ಊಟ ಮಾಡ್ತೀನಿ ಅಂದವ.
ಹೌದು ಹೌದು.
ಅವಾಗ ಭಕ್ತಗೆ ಹಂಗೈತತ್ತ ಕೇಳಿದ್ರ, ಮೊಗಲ ಕಡದ ಮೈ ಮೇಲೆ ಬಿದ್ದಂಗಾಯ್ತು, ಸೆಡಲ್ ಬಡದಂಗಾಯ್ತು.
ಹೆಂಗೈತ್ರಿಪ್ಪ? ಹೌದು ಹೌದು.
ಯಪ್ಪ ದುಡಿದ್ರೆ ಸಾಕ್ತದ, ದುಡ್ಲಿಕ್ಕಿಲ್ಲ, ಏನೋ ಗುರುಗಳಿಗೆ ಬಿಟ್ಟಿನಿ, ಪರಿಸ್ಥಿತಿ ಬಂದ ತಿಳ್ಕೊಂಡು ನಾ ನಿಮಗೆ ಕರೆಸೀನಿ, ಇದೊಂದು ವರ್ಷದಿಂದ ಏನು ಬೇಡ್ತಿ ಬೇಡಪ್ಪ, ಇದೊಂದು ವರ್ಷದಿಂದ ಕೊಡ್ತೀನಿ, ಇನ್ನು ಮುಂದಿಂದ ಮುಂದೆ ಶಿವಾನಮ ಅಂದವ.
ಹೌದು. ಹೌದು ಹೌದಿಪ್ಪ. ಅವಾಗ
ಗುರು ಕೇಳಿಲ್ಲ, ಎಡೆ ಮಾಡಿ ಗುರುಗಳ ಮುಂದೆ ಇಟ್ಟಾನ. ಗುರುಗಳು ಅನ್ನಪ್ರಸಾದ ಮಾಡ್ಲಿಕ್ಕೆ ತಯಾರಿಲ್ಲ.
ಹೌದು.
ಆ ಭಕ್ತನ ಸಸಿ ಮನೆಗೆ ನಡ್ಲಿಕ್ಕೆ ಬಂದು 2 ವರ್ಷ ಆಗಿತ್ತು.
ಹೌದು ಹೌದು.
ಏನೋ ನಡ್ಲಿಕ್ಕೆ ಬಂದು 2 ವರ್ಷ ಆಗಿತ್ತು.
ಭಕ್ತನ ಸಸಿ
ಹಿಂಗ ಗುರುಗಳದು ಮಾವಂದು ವಾಕ್ವಾದ.
ನಡೀತು.
ಬಾಗಲದಲ್ಲಿ ನಿಂತು ನೋಡಿದಳು.
ಹೌದು.
ಮಾವ ಕಣ್ಣೀರು ಸುರಿಸುವತ್ತಿದ್ದಪ್ಪ, ಇದೊಂದು ವರ್ಷದಿಂದ ಕೊಡ್ತಾ ನೀವು ಊಟ ಮಾಡ್ರಿ ಅಂದವ.
ಹಾ. ಹೌದು.
10 ವರ್ಷದಿಂದ ಕೊಟ್ರೆ ನಂದು ಊಟ ಇಲ್ಲಿಕ್ಕಿಲ್ಲ ಅಂದವ, ಎದ್ದು ಹೋಗ್ತೀನಂದ.
ಹಾ. ಹೌದು ಹೌದು.
ಅವಾಗ ಸಸಿ ಬಾಕಲ ದಂಡಾಗ ನಿಂತು ನೋಡದಕ್ಕೆ ಸಸಿ ಎತ್ತಾಳ, ಮಾವಾರ ಬರ್ರಿ, ಗುರುಗಳು ಉಣಸೋದು ನನಗೆ ಹತ್ತು, ನೀವು ಬರ್ರಿ ಅಂದಳು.
ಹಾ. ಹೌದು ಹೌದು.
ಅವಾಗ ಮಾವು ಬಂದ ಸಸಿ ಹೇಳ್ತಾನ, ತಂಗಿ ಗುರುಗಳು ಬರ್ಲಾರ 10 ವರ್ಷ ಆಗ್ಯದ, ಏನಾರ ಮಾಡಿ ಗುರುಗಳಿಗೆ ನೀವು ಊಟ ಮಾಡಿಸವ ಅಂದವ.
ಹೌದು. ಹಾ. ಹೌದು ಹೌದಿಪ್ಪ.
ಯಾಕಲ್ದ ತಿಳ್ಕೊಂಡು ಅವಾಗ ಆ ಭಕ್ತನ ಸಸಿ ಬಂದತ್ತಾಳ, ಗುರುವಿನ ಪಾದಿಗೆ ನಮಸ್ಕಾರ ಮಾಡ್ತಾಳೆ, ಯಪ್ಪ ಎಡಿ ಮಾಡಿಟ್ಟ ನನ್ನ ಮಾವ ಇದ್ದವ, ಅನ್ನ ಪ್ರಸಾದ ಮಾಡ್ರಿ ಅಂತ ಹೇಳುದು.
ಹಾ. ಏನತ್ರಿ? ಹಾ. ಹಾ. ಹೌದು ಹೌದಿಪ್ಪ.
ಅವಾಗ ಗುರುಗಳಂದ್ರ, ತಂಗಿ ನಿನಗ್ ಗೊತ್ತಿಲ್ಲ, ಈ ಮನೆಗೆ ಬರ್ಲಾರ 10 ವರ್ಷ ಆಯ್ತು, 10 ವರ್ಷದಿಂದ ಎಲ್ಲ ನನಗೆ ಕೊಟ್ರ ಊಟ ಮಾಡ್ತಾ ಇಲ್ಲಿಕತ್ತಂದ್ರ ಮಾಡೋದಿಲ್ಲ ಅಂದ ಕಾಲಕ್ಕೆ ಅವಾಗ ಸಸಿ ಬಹಳ ಚಾಲಾಕಿದ್ಲು, ಹೇಳ್ತಾಳ, ಏನ್ರಿ ನಿಮಗ್ 10 ವರ್ಷದಿಂದ ಬೇಕು, 10 ವರ್ಷದಿಂದ ಕುಡಿದು ನನಗೆ 10 ಖರೆ ನಮ್ಮ ಮಾವನ ಮನೆ ಬಡತಾನದ, ನನ್ನ ತವ್ರ ಮನೆ ಬಹಳ ಶ್ರೀಮಂತರದಾರ, ನಿಮಗ್ 11,000 ರೂಪಾಯಿ 30 ಚೀಲ ಮಾಲ್ ಹಚ್ಚೋದು ನನಗೆ 10, ನಂದೊಂದು ಕರಾರ್ ಅದ,
ಹಾ. ಹಾ. ಹಂಗೆ ಹೋಗ್ತೀನ ಹೌದು. ಹಾ. ಹಾ. ಹೌದು. ಹಾ. ಹೌದು. ಹಾ. ಹಾ, ನಂದೊಂದು ಕಂಡೀಷನ್ ನಿಮ್ಯಾಗ,
ನಂದೊಂದು ನಿಮ್ಮ ಮ್ಯಾಗ ಕಂಡೀಷನ್ ಅದ, ನಂದೊಂದು ಮಾತು ನೀವು ಕೇಳಿದ್ರೆ ನೀವು ಕೇಳ್ದಟ್ಟು ನಾ ಕೊಡ್ತೀನಿ ಅಂದ್ಲಕ್ಕಿ.
ಹೌದು ಹೌದಪ್ಪ.
ಅವಾಗ ಗುರುಗಳಂದ್ರ, ತಂಗಿ ನೀ ಏನು ಕೇಳೋದು ಕೇಳ, ನಾ ನಡೆಸಿ ಕೊಡ್ತೀನಿ ಅಂದ್ರು.
ಹಾ. ಹೌದಾ?
ಏನ್ರಿ ನಮ್ಮ ಮನೆಗೆ ಬರ್ಲಾರ ನೀವು 10 ವರ್ಷ ಆಯ್ತು, ಆ ನಮ್ಮ ಮನೆಗೆ ನೀವು ಬಂದ ಹೇಳಾಗ ನಮ್ಮ ಅತ್ತೆಯವ್ರು ಹೇಳಾರ, 2 ಹೋಳಿಗೆ ಉಣ್ತಿದ್ರತ್ತ, 2 ಚಮಚ ಅನ್ನ ಉಣ್ತಿದ್ರತ್ತ, ಮ್ಯಾಗ 2 ಚಮಚ ಹುಗ್ಗಿ ಉಣ್ತಿದ್ರಿತ್ತ.
ಹಾ. ಹೌದು. ಹಾ. ಹೌದು. ಹೌದು.
10 ವರ್ಷದಿಂದ ಎಲ್ಲ ಒಮ್ಮೆ ಅಡಿಗೆ ಮಾಡಿ ನಿನಗೆ ನೀಡ್ತೀನಿ, ಅದು ಎಲ್ಲ ಊಟ ಮಾಡೋದು ತಗೊಂಡು ಹೋಗುದ್ರಿ ಅಂದ್ಲತ್ತ.
ಹೌದಾ, ಭಾಳ ಚಾಲಾಕಿದ್ದ ಸಸಿ.
ಅವಾಗ ಗುರುಗಳಂದ್ರತ್ತ ಬೆರ್ಕಿನಿ ಕಾಣಿಸ್ತಾಳ, 10 ವರ್ಷದಿಂದ ನನಗೆ ಉಣದಾಗಲ್ಲ, ಈಕಿ ಕೊಡಂಗಿಲ್ಲ, ಇದು ಏನೋ ಅಡ್ಡ ಕುಂಟಿ ಹಚ್ಚಾಳ.
ಹಾ. ಹೌದು. ಹೌದು.
ತಂಗಿ 10 ವರ್ಷದಿಂದ ಏನು ಬೇಡ, ಇದು ಈಗ ಊಟ ಮಾಡ್ತಾ ಇದೇ ಒಂದೇ ವರ್ಷದಿಂದ ಕೊಡು ಅಂದತ್ತ.
ಹಾ. ಹೌದೌದು.
ಯಾಕೆ ತಿಳ್ಕೊಂಡು ಹೆಣ್ಮಗಳ ಸಾಷ್ಟಾಂಗ ಹಾಕೊಂಡ್ಲು.
ಹಾ.
ಗುರುಗಳ ಪಂಕ್ತಿ ಚಾಲು ಆಯ್ತು.
ಹೌದಪ್ಪ.
ಶಿಷ್ಯಂದ್ರ ಕರ್ಕೊಂಡು ಊಟ ಚಾಲು ಮಾಡ್ದ.
ಹಾ.
ಹೆಣ್ಮಗಳ ಟೈಮ್ ಸುಮಾರು ಹೇಳೋದು ಯಾರಿಗಲ್ಲಿ,
ಏನಾಯ್ತರಿಪ್ಪ ಅಲ್ಲಿ?
ಕಾಡು ಬೇಡಿ ನಾಗರಮಸಿ ಹಬ್ಬಕ್ಕ ತಿಳ್ಕೊಂಡು ತವರ ಮನೆದಿಂದ ದೀಡ್ ತೊಲಿದು ಕೈಯಾಗ ಉಂಗುರ ಹಾಕೊಂಡು ಬಂದಿದ್ಲು.
ಹೌದು ಹೌದಿಪ್ಪ.
ಗುರುಗಳಂದ್ರ ತಂಗಿ ಇನ್ನೊಂದ್ ಚಮಚ ನನಗೆ ಹುಗ್ಗಿ ತಂದ ನೀಡತ್ ಹೇಳಿದ್ರು ಅವ್ರು.
ಹಾ ಹಾ ಹಾ.
ಯಾಕೆ ಅಲ್ದ ತಿಳ್ಕೊಂಡು ಬಗೋಣಾಗ ಬಳಸ್ಕೊಂಡು ಹೆಣ್ಮಗಳಿಗೆ ಚಮಚ ತರದ ತರಕಾರಿ ಹುಗ್ಗಿನೇ ಹೆಂಗ ಬಗೋಣೆ ಎತ್ತಿ ನೀಡ್ಲೆ ತಿಳ್ಕೊಂಡು ಆ ಹುಗ್ಗಿ ಬಗೋಣೆ ಭಾಗಿಸಿ ಏನು ಚಮಚದ್ಲೆ ನೀಡ್ತಿದ್ಲು ನೋಡು, ಕೈಯ ನುಂಗರ ಕಳಚಿ ಗಂಗಾಳದೊಳಗೆ ಬಿತ್ತು.
ಹಾ. ಹೌದಾ? ಹಾ. ಹೌದು. ಬೆತ್ತ ಸ್ವಾಮಿಗಳ ಅಂಗಳದಾಗ.
ಸ್ವಾಮಿಗಳ ಗಂಗಾಳದೊಳಗೆ ಬಿತ್ತು. ಹೆಣ್ಮಗಳು ಹಗರ್ ಕೈ ಹಾಕ್ತಿದ್ಲು.
ಹಾ.
ತಂಗಿ ನನಗೆ ಅಂಗಳದಾಗ ಬಿದ್ದಿದ್ದೆಲ್ಲ ನಾನು ಸ್ವೀಕಾರ ಮಾಡ್ತೀನಿ, ನನಗೆ ಅಂಗಳದಾಗ ಬಿದ್ದಿದ್ದು ಯಾರಿಗೆ ಕುಡುದಿಲ್ಲ ಅಂತ ಹೇಳಿದ್ರು ಅವರು.
ಹಾ. ಹೌದಾ?
ಅವಾಗ ಹೆಣ್ಮಗಳಿಗೆ ಭಯಂಕರ ನೋ ಆಗಿಬಿಡ್ತು.
ಹೌದು.
ರಂಬಿಸಿದ್ರೆ ಏನಾರ ಗುರುಗಳು ಕೊಟ್ರ ತಿಳ್ಕೊಂಡು ಏನ್ರಿ, ನನ್ನ ತವ್ರ ಮನೆ ಕಾಡಿಬೇಡಿ, ನಾನು ದೀಡ್ ತೊಲೆ ಉಂಗುರ ತಂದೀನಿ, ದೊಡ್ಡ ಕಿಮ್ಮತ್ತಿಂದ ಹಳ್ಳಿನ ಉಂಗುರದ ಕುಡ್ರಿ ಅಂತ ಹೇಳಿದ್ಲಕ್ಕಿ.
ಹಾ. ಹೌದು. ಹೌದು. ಹೌದು ಹೌದಪ್ಪ.
ತಂಗಿ ನನ್ನ ಪಾಲಿಗೆ ಬಂದದಂತಂದ್ರೆ ನಾನು ಸ್ವೀಕಾರ ಮಾಡ್ತೇನೆ ತಿಳ್ಕೊಂಡು ಗುರುಗಳ ಅವಸರದಿಂದ ಎಲ್ಲಾ ಹುಗ್ಗಿ ಊಟ ಮಾಡಿದ್ರು.
ಹೌದು.
ಉಂಗುರ್ನು ಹೋಯ್ತ್ರಿ ಹೊಸಡ್ಯಾಗ.
ಹೌದು.
ಗುರುಗಳು ವಿಚಾರ ಮಾಡಿದ್ರು, ಈಗ ಅಕಸ್ಮಾತ್ ಹೋಯ್ತಂದ್ರ ನಾಳಿಗೆರೆ ಬಂದಿತ್ತಾರ ತಿಳ್ಕೊಂಡು ಸ್ವೀಕಾರ ಮಾಡಿದ್ರು.
ಹಾ. ಹೌದಾ?
ಹೆಣ್ಮಗಳು ಹುಷಾರಿದ್ದಳು.
ಹೌದು.
ಆಯ್ತ್ರಿ ಅನ್ನ ತರ್ತೀನ್ರಿ ಗುರುಗಳು ಅಂದಳು.
ಹಾ ಹಾ.
ಯಾಕಾಗಲ್ದ ತಿಳ್ಕೊಂಡು ಅನ್ನ ತಗೊಂಡು ಬರವ ಅಂದವ.
ಹಾ.
ಹೆಣ್ಮಗಳು ಅನ್ನ ತಗೊಂಡು ಬಂದಳು.
ಹಾ.
ಅನ್ನದ ಬೊಗಣೆ ಒಳಗ ಸಣ್ಣ ಚಮಚ ಇತ್ತು. ಸಣ್ಣ ಚಮಚ ಕಡೆಗಿಟ್ಟು ದೊಡ್ಡ ಚಮಚ ಅದ್ರೊಳಗೆ ಹಾಕೊಂಡು ಬಂದಳು ಅನ್ನ ನೀಡ್ಲಿಕ್ಕ.
ಹೌದು, ಅನ್ನ ನೀಡ್ಲಿಕ್ಕ. ಹೌದು.
ಅವಾಗ ಗಂಗಾಳದೊಳಗ ಹಗರಕ್ಕೇನು ಒಂದು ಚಮಚ ನೀಡಿ ಎರಡನೇ ಚಮಚ ನೀಡ್ತಿದ್ಲು. ಗಂಗಾಳದೊಳಗ ಚಮಚ ಹಗರಕ್ಕೆ ಬಿಟ್ಟು ಬಿಟ್ಳು.
ಹೌದಾ?
ಗುರುಗಳ ಹೆಡಕೆತ್ತಿ ಮ್ಯಾಗ ನೋಡಿದ್ರು, ಏನ್ರಿ ನಿಮ್ಮ ಟೈಮ್ ಸುಮಾರ ನಿಮ್ಮ ಗಂಗಾಳದಂತ ತೊಕ್ಕೊಳಕ್ ಬರುದಿಲ್ಲ, ಪೂರಾ ಹೋಲಿಲ್ಲ ಅಂದ್ರೆ ಮುರ್ಕೊಂಡರಿ ತಿನ್ರಿ ಗುರುಗಳು ಅಂದ್ರು.
ಹಾ. ಹೌದು. ಹೌದಾ?
ಅವಾಗ ಸ್ವಾಮಿಗಳಂದ್ರು, ನಿನ್ನ ಮನೆಗೆ ನಾ ಬರುದು ಬೇಡ, ನನಗ ನೀವು ಊಟಕ್ಕೆ ನೀಡೋದು ಬೇಡ, ಏನೋ ನನ್ನಲ್ಲಿ ಜೋರ್ ಹೋಗಿ ನಾ ಹೊಸಡ್ಯಾಗ ಹಿಡ್ದಿದ್ದ, ನೀನು ಉಂಗುರ ತೋರವ ತಿಳ್ಕೊಂಡು ಹೊಸಡ್ಯಾನ ಉಂಗುರ ತೆಗೆದು ಕದ್ದು ಮುಚ್ಚಿದ್ ಯಾರಿಗೆ ಹೇಳ್ಬೇಡ, ನನಗೆ ಗೊತ್ತ ನಿನಗೆ ಗೊತ್ತ ತಿಳ್ಕೊಂಡು ಚಮಚಾದೊಳಗೆ ಉಂಗುರ ತೆಗೆದು ಗುರುಗಳು ಕೊಟ್ರತ್ತ.
ಹಾ. ಹಾ. ಹೌದು. ಹಾ. ಹೌದು. ಹೌದೌದು.
ಯಾಕತ್ತ ಕೇಳಿದ್ರ, ಇಲ್ಲಂದ ನಮ್ಮ ತಮ್ಮಗ ಮಾತು ಹೇಳೋದದ, ಹೆಣ್ಮಕ್ಳದಿಂದ ಬಹಳ ಕಷ್ಟ ಅದತ್ತ ಹೇಳಿದ್ರು.
ಹಾ. ಏನ್ರಿಪ್ಪ? ಹೌದೌದು.
ನಿನ್ನಗ ದೇವ್ರನು ಬಂದಿದ್ದ, ನಿನ್ನ ಗುರುಗಳು ಬಂದಿದ್ರು, ನಿನ್ನ ಮಾವ ಇದ್ದ ಗಂಡ ದೇವ್ರ, ನಿನ್ನ ಅಪ್ಪಗ ನೀಗಲಿಲ್ಲ, ನನ್ನ ತಾಯಿಗೆ ಹೆಂಗ ಉಣಿಸ್ಬೇಕು ನಿನ್ನ ಅಪ್ಪಗನ್ನುವಂಥದ್ದು ನನ್ನ ತಾಯಿಯಲ್ಲಿ ಅಟ್ಟ ತಾಕತ್ತದ ತಿಳ್ಕೊಂಡು ಉಣಿಸಿ ನಿನ್ನ ಅಪ್ಪನ ಕಡೆದಿಂದ ಉಂಗುರ ಹೆಂಗ ತಕೊಂಡ್ಲು.
ಹೌದಾ? ಹಾ. ಹೌದು ಹೌದು. ಹಾ.
ಅದಕ್ಕೆ ನನ್ನ ತಾಯಿ ಬಹಳ ಶ್ರೇಷ್ಠ ಅದಾಳ ತಮ್ಮ.
ಹೌದು ಹೌದು.
ನಿನ್ನ ತಂದೆ ಕೈಲೇ ನೀಗುದಿಲ್ಲ. ಮತ್ತೊಂದು ಮಾತು ಹೇಳ್ದ, ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಜಗದ್ಗುರು ರೇವಣಸಿದ್ದ ಉದ್ಭವ ಆದ, ನಿನ್ನ ತಾಯಿ ಸಂಪರ್ಕ ಇಲ್ಲ.
ಏನತ್ರಿ? ಹೌದಾ?
70 ವರ್ಷದ ಮುದುಕಿ ಸೊಗ್ಗಲ ದೇವಿಗೆ ಮಕ್ಕಳು ಕೊಟ್ಟ ನನ್ನಪ್ಪ.
ಹೌದ್.
ತಮ್ಮ, ನೀವೊಂದು ಮಾತು ಏನ್ ಹಟ್ಟಿ ಹಿಡ್ದಿದ್ದಿ?
ಹಾ. ಏನ್ರಿಪ್ಪ?
ಕೈಲಾಸದಲ್ಲಿ ರೇಣುಕಾಚಾರ್ಯಿದ್ದ, ಇಲ್ಲಿ ನನಗ ಮಲಮೂತ್ರದೊಳಗೆ ಬ್ಯಾಡ ತಂದೆ ಅಂತ ತಿಳ್ಕೊಂಡು ನನ್ನೊಳಗೆ ನೀವು ಉದ್ಭವ ಆಗಂದ ಕಾಲಕ್ಕೆ ರೇವಣ ಸಿದ್ಧ ಉದ್ಭವ ಆದಂದಿ.
ಹಾ. ಹೌದು. ಹೌದು.
ಖರೆ ನಿನ್ನ ತಾಯಿ ಸಂಪರ್ಕ ಇಲ್ಲ ಅಂದಿ. ಸಿದ್ದರಾಮೇಶ್ವರ ತಾಯಿದಿಂದ ಜನಿಸಿ ಬಂದಾನೋ, ನಿನ್ನ ತಂದೆದಿಂದ ಜನಿಸಿ ಬಂದಾನೋ?
ಹೌದಾ?
ತಾಯಿದವ್ರು ವಿಚಾರ ಮಾಡ್ರಿ.
ಹಾ.
ತಾಯಿದಿಂದ ಸಿದ್ದರಾಮ ಜನಿಸಿ ಬಂದಾನಂತೇಳಿ ಇವತ್ತು ಹೇಳಿ ನಾ ಮಂಗಳಾರತಿ ಮಾಡ್ತಾ, ಇಲ್ಲ ತಂದೆದಿಂದ ಜನಿಸಿ ಬಂದನಂತ ಹೇಳಿ ಮಂಗಳಾರತಿ ಇವತ್ತ ನೀವು ಮಾಡ್ಬೇಕು.
ಹೌದು. ಹಾ. ನೀವು ಮಾಡ್ಬೇಕ್ರಿ.
ನೀ ಹೇಳಿದ ಮಾತೈತಿ.
ಹಾ ಹಾ.
ಯಾಕತ್ ಕೇಳಿದ್ರಿ? ಇನ್ನೊಂದು ಮಾತು ಕೇಳ್ತ ತಮ್ಮಗನ.
ಏನ್ರಿಪ್ಪ?
ಶಿವನಿಗೆ 5 ಮುಖ, ಎಷ್ಟು
ಹಾ. ಐದು ಮುಖ ಶಿವನಿಗೆ.
ಪಂಚಮುಖಗಳು.
ಹೌದು.
ಒಂದು ಮುಖದಿಂದ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವವಾಗಿ ಬಂದ.
ಹೌದು.
ಇನ್ನೊಂದು ಮುಖ ಶಿವ ಏನ್ ಮಾಡಿದತ್ತ ಕೇಳಿದ್ರ, ಆ ಬ್ರಹ್ಮನ ಮುಖ ಬ್ರಹ್ಮನ ಶಿರ ಹೊಡೆದು ಬಿಟ್ಟ.
ಹೌದು. ಅದ.
ಬ್ರಹ್ಮನ ಶಿರ ಹೊಡೆದು ಕೈ ಒಳಗದು ಏನ್ ಮಾಡ್ದತ್ತ ಕೇಳಿದ್ರ, ಆ ಒಂದು ಕಪಲನ್ನ ಮಾಡಿ ಅದು ಭಿಕ್ಷೆ ಇದು ಬೇಡ್ಕೊತ ತಿರುಗಾಡಕತ್ತ ಆ ಬ್ರಹ್ಮನ ಶಿರ ಹೊಡೆದಿದ್ದ ಪಾಪ ಇವನಿಗೆ ಪರಿಹಾರ ಆಗಲಿಲ್ಲ.
ಹಾ. ಹೌದು. ಹಾ. ಹೌದು. ಹೌದು ಹೌದು.
ಮುಂದೆ ಏನು ಮಾಡುದು? ಇದೇ ನಿಮ್ಮ ಶಿವನೇ ನಮ್ಮ ತಾಯಿ ದೇವಿ ಹತ್ತಿರನ ಬಂದು ಅನ್ನಪೂರ್ಣೇಶ್ವರ ಬಲ್ಲಿ ಬಂದು ಭವಾಂದಿ ಭಿಕ್ಷೆ ಅಂದ.
ಹಾ. ಹೌದು. ಹಾ. ಹೌದು.
ನನ್ನ ತನ ನೀ ಯಾಕೆ ಬಂದಿ ಅಂದ ಕಾಲಕ್ಕ ಏನು ಮಾಡ್ತಿ ಗೊತ್ತಿಲ್ಲ. ಇಡೀ ದೇಶನ ಎಲ್ಲ ತಿರುಗಾಡಿ ಇದು ಅನ್ನ ಪ್ರಸಾದನ ಬೇಡದ್ರೆ ನನ್ನ ಪಾಪ ಇದು ಬ್ರಹ್ಮನ ಶಿರ ಹೊಡೆದಿದ್ದು ಪಾಪ ಕಳೆದಿಲ್ಲ, ನೀ ಇದ್ರೊಳಗೆ ನೀ ನೀಡಿದಂದ್ರೆ ನನ್ನ ಪಾಪ ಪರಿಹಾರ ಆಗ್ತದಂದ ಕಾಲಕ್ಕೆ ಅನ್ನಪೂರ್ಣೇಶ್ವರಿ ಬ್ರಹ್ಮನ ಶಿರ ಹೊಡೆದಿದ್ದ ತಪ್ಪಿಗಾಗಿ ಶಿವ ಭಿಕ್ಷಕ್ ಹೋಗ್ಯಾನ, ಶಿವನಿಗಲ್ಲಿ ಭಿಕ್ಷೆ ನೀಡಾಳ.
ಹೌದು. ಹೌದಾ? ಹಾ. ಹೌದು. ಹೌದು ಹೌದು.
ಖರೆ ನಿನ್ನ ಶಿವನೇ ಅಟ್ಟ ಶ್ರೇಷ್ಠ ಇದ್ದ, ಶಿವನೇ ಅಟ್ಟ ಇದು ಇದ್ದತ್ತಂದ್ರ ಅನ್ನಪೂರ್ಣೇಶ್ವರ ಬಲ್ಲಿ ನಮ್ಮ ತಾಯಿ ಬಲ್ಲಿ ಯಾಕೆ ಹೋದ?
ಹಾ. ಹೌದಾ ಹೌದಾ?
ಅದಕ್ಕೆ ತಮ್ಮ ಯಾಕತ್ತ ಕೇಳಿದ್ರ, ನನ್ನ ತಾಯಿ ಬಹಳ ಶ್ರೇಷ್ಠ ಅದಾಳ, ನಿನ್ನ ತಂದೆಗೆ ಆಲಾರ ಕೆಲಸ ನನ್ನ ತಾಯಿ ಮಾಡ್ಯಾಳ, ಈ ಭೂಮಿ ತಲೆ ಮ್ಯಾಗ ನನ್ನ ತಾಯಿ ಮಾಡ್ಯಾಳ, ಖರೆ ನಿನ್ನ ತಂದೆಗಾಗಿಲ್ಲ.
ಹಾ. ಹಾ. ಹೌದಾ? ಹಾ. ಹೌದು.
ಯಾಕತ್ ಕೇಳಿದ್ರ ಸ್ಪಷ್ಟವಾಗಿ ನಾ ಏನ್ ಹೇಳಿನತ್ತ ಕೇಳಿದ್ರ, ಏನೇ ಮಾತಾಡು ಖರೆ ನನ್ನ ಮಾತು ಮುರಿದು ಮಾತ್ರ ನೀ ಮಾತಾಡೋಂದ ಕಾಲಕ್ಕ ಮತ್ತ ರೇಣುಕಾ ಎಲ್ಲಮ್ಮ ನನ್ನ ಶಿವನದಿಂದ ಹುಟ್ಟ್ಯಾಳ.
ಏನ್ರಿಪ್ಪ? ಹಾ. ಹೌದು. ಹಾ ಹಾ.
ನಿನಗೆ ಸ್ಪಷ್ಟವಾಗಿ ಏನ್ ಹೇಳಿನಿ, ನನ್ನ ತಾಯಿ ನಿನ್ನ ತಂದೆಗೆ ಸೀರೆ ಉಡಿಸಿ ಗೆಜ್ಜೆ ಕಟ್ಟಿ ಕುಣಿಸ್ಯಾಳ.
ಹಾ. ಹೌದಾ? ಹಾ.
ಹಿಂಗ ನೋಡ್ಲಿಕ್ಕೆ ಸಿದ್ಧಾಂತನೂ ಐತಿ, ವರ್ಷಗೊಮ್ಮೆ ಜಾತ್ರೆ ಆಗ್ತದ.
ಹೌದು.
ಹಂಗ ನನ್ನ ತಾಯಿ ದೇವರಿಗೆ ನಿನ್ನ ತಂದಿದ್ದವ ದೋತ್ರ ಉಡಿಸಿ 3 ಗುಂಡಿ ಅಂಗಿ ಎಲ್ಲಿ ತುಡಿಸ್ಯಾನ?
ಹಾ ಹಾ. ಹೌದು.
ಇದು ಹೇಳತ್ ಹೇಳಿನ.
ಖರೇದ ಮಾತ.
ಅಲ್ಲಿದಲ್ಲೇ ಬಿಟ್ಟಾನ, ಕಾಂಗಲ್ ಕಾಲಿ ಕಾಂಗ ಐತೆ ಅಂತೇಳಿ ತಮ್ಮ ಹೇಳಿ ಹೋದ.
ಹೌದೌದು.
ಇರ್ಲಿ, ಬಾಳೇನು ಮಾತಾಡೋದು ಅವಶ್ಯಕತೆ ಇಲ್ಲ.
ಹೌದು.
ಅದಕ್ಕ ಸಭಾ ಚಿಕ್ಕದಿದ್ರು ಬಹಳ ಸಂತೋಷವಾಗಿ ಕೂತಿರಿ, ನನಗೆ ಬಹಳ ಆನಂದ ಅನಸ್ತು.
ಹಾ ಹಾ.
ಇಲ್ಲೊಂದು ಏನು ಅಂತ ಕೇಳಿದ್ರ,
ಏನ್ರಿಪ್ಪ?
ನಮ್ಮ ತಾಯಿ ಬದ್ದಲದೊಳಗ ಹೆಂಗ ಅಂತ ಕೇಳಿದ್ರ, ಇವತ್ತ ತಂದೆ ತೀರಿಕೊಂಡ ಮಕ್ಕಳು
ಹೌದು. ಹಾ. ಹಾ.
ಪರದೇಶ ಆಗೋದಿಲ್ಲ.
ಆಗೋದಿಲ್ರಿಪ್ಪ.
ತಂದೆ ತೀರ್ಕೊಂಡ ಮಕ್ಕಳು ಪರದೇಶ ಆಗೋದಿಲ್ಲ, ಅದೇ ತಾಯಿ ತೀರ್ಕೊಂಡ ಮಕ್ಕಳು ಪರದೇಶ ಆತಾವ.
ಹೌದು ಹೌದು.
ಹಿಂಗ ಶಾಸ್ತ್ರ ಹೇಳ್ತದ.
ಹೌದು.
ಯಾಕಂತ ಕೇಳಿದ್ರ, ನನ್ನ ತಾಯಿ ಬಲ್ಲಿ ಅಟ್ಟ ಶಕ್ತಿ ಐತಿ, ತಂದೆ ಬಲ್ಲಿ ಇಲ್ಲದು.
ಯಾಕ್ರಿಪ್ಪ? ಹಾ. ಇಲ್ಲಪ್ಪ ಇಲ್ಲ.
ತಾಯಿ ತೀರ್ಕೊಂಡು ತಂದೆ ಉಳದ್ರ ತಂದ್ರ ದುಡ್ಡದು ತಂದು ಮನ್ಯಾಗ ಇಡ್ತಾನ, ಖರೆ ಮಾಡಿ ಹಾಕೋದು ಅವನಿಗೆ ತಂದಿಗೆ ನೀಗುದಿಲ್ಲ.
ಹೌದು. ಹಾ ಹಾ.
ಅದೇ ಅದೇ ತಂದೆ ತೀರಿ ತಾಯಿ ಉಳದಳಂದ್ರ ಕಲ್ಲವಳ್ಳ ಸವರಿ ಸಾವುಕಾರ ಮನೆಯೊಳಗೆ ಕೂಲಿ ನಾಲಿ ಮಾಡಿ ಮಕ್ಕಳಿಗೆ ತುತ್ತು ಮಾಡಿ ಉಣಿಸಿ ಬಟ್ಟಿದ್ದವರಿಗೆ ಬೆಟ್ಟ ಮಾಡಿ ಬೆಳೆಸ್ತಾಳ.
ಹೌದು. ಹೌದಾ? ಹಾ. ಹಾ. ಹೌದು ಹೌದು.
ಅದಕ್ಕೆ ನನ್ನ ತಾಯಿಯಲ್ಲಿ ಅಟ್ಟು ತಾಕತ್ತೈತಿ, ತಾಯಿ ಶ್ರೇಷ್ಠ ಲೆಕ್ಕದಾಳ.
ಹೌದು ಹೌದು.
ತಂದಿರ್ಲಿಕ್ಕೂ ನಡೀತೈತಿ, ಆದ್ರ ತಾಯಿ ಬೇಕು.
ಹಾ. ಬೇಕ್ರಿಪ್ಪ ಬೇಕು.
ಅದಕ್ಕೆ ಹೇಳಿದ್ರವರು, ಏನೇ ಒಂದು ವಚನನ್ನ ಹೇಳಿದ್ರವರು.
ಹಾ. ಹೌದು ಹೌದು.
ಅದಕ್ಕ ಮೊದಲು ಇದು ಸೃಷ್ಟಿನೇ ತಯಾರು ಮಾಡಿದ ಭಗವಂತ.
ಹೌದು ಹೌದು.
ಯಪ್ಪ, ತಾಯಿ ಇಲ್ಲಾರೆ ಭಗವಂತಂದ ಏನೂ ನಡೆದಿಲ್ಲ.
ಹಾ.
ಅದಕ್ಕೆ ತಾಯಿ ಅನ್ನುವಂತಕ್ಕೆ ಬಹಳ ಶ್ರೇಷ್ಠದಾಳ.
ಹೌದು.
ಅದಕ್ಕೆ ಮಲತಾಯಿ ಮಕ್ಕಳ ಬದ್ದಲದೊಳಗ ಹಾಡ್ರಿ ಅಂತಂದ್ರ ಮಲ ಮಕ್ಕಳ ಮ್ಯಾಗ ಹಾಡವದೀನಿ.
ಹಾ ಹಾ.
ಏ ಬ್ಯಾಡ, ಅದೇನು ಬ್ಯಾಡ. ಡಂಕನಾಡ ದೈಗೊಂಡ ಗೌಡಗ ಶ್ರೀಮಂತಿಕೆ ಬಂದ ಕಾಲಕ್ಕ ಯಾವ ರೀತಿಯಾಗಿ ಸಿದ್ಧ ಮಾಳಿಂಗರಾಯ ಮನೆತನ ಬಂದ್ರ ಕಿಮ್ಮತ್ತ ಮಾಡುದಿಲ್ಲ.
ಹೌದು.
ಮುಂದೆ ಬೀರ ದೇವರು ಯಾವ ರೀತಿಯಾಗಿ ಅವನಿಗೆ ತಿರಸ್ಕಾರ ಮಾಡದ ಬಳಕ ಮುಂದೆ ಸಿದ್ಧ ಮಾಳಿಂಗರಾಯ ಕುರುವಿನ ಹತ್ತಿರ ಬಂದು ಅವನಿಗೆ ಶ್ರೀಮಂತಿಕೆ ಇಸ್ಕೊಡ್ತಾನ ಅನ್ನುವಂಥದ್ದು.
ಹೌದು. ಹೌದು ಹೌದು.
ದೈಗೊಂಡ ಗೌಡಂದ್ ಹಾಡಂದ್ರ ಅದು ಹಾಡ್ತಾ, ಮಲಮಕ್ಕಳ ಮ್ಯಾಗ ಹಾಡಂದ್ರ ಅದು ಹಾಡ್ತಾ.
ಹಾ.
ಯಾವ್ದು ಹಾಡಂದ್ರಿ?
ದಯಗೌಡ ಹಾಡ್ತಾರೆ.
ಯಾವದ್ರಿ? ಒಂದ್ ಹೇಳ್ರಿ ನೀವು. ಮಲಮಕ್ಕಳ ಮ್ಯಾಗಿಂದ್ರಿ. ಓಕೆ.
ಹೌದೌದು.